ದಾಂಡೇಲಿ ನಗರದ ಅಂಬೇವಾಡಿಯಲ್ಲಿರುವ ಜಿಟಿ ಮತ್ತು ಟಿಸಿ ಕಾಲೇಜಿನಲ್ಲಿ ಡಿಪ್ಲೊಮೊ ಇನ್ ಇಲೆಕ್ಟ್ರಿಕಲ್ ಮತ್ತು ಇಲೆಕ್ಟ್ರಾನಿಕ್ಸ್ ವಿಭಾಗದಲ್ಲಿ ಇನ್ನು ಮೂವತ್ತು ಸೀಟುಗಳು ಲಭ್ಯವಿದ್ದು, ಮೇ ಮೂವತ್ತರಂದು ಪ್ರವೇಶಾತಿಗೆ ಕೊನೆಯ ದಿನವಾಗಿದೆ ಎಂದು ಕಾಲೇಜಿನ ಪ್ರಾಂಶುಪಾಲ ದತ್ತಾತ್ರಿ ಅವರು ತಿಳಿಸಿದರು.
ಜಿಟಿ ಅಂಡ್ ಟಿಸಿ ಕಾಲೇಜಿನಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಕಾಲೇಜಿನ ಪ್ರಾಚಾರ್ಯರಾದ ದತ್ತಾತ್ರಿ ಅವರು, ಕಾಲೇಜಿನಲ್ಲಿ ಡಿಪ್ಲೊಮಾ ಇನ್ ಟೂಲ್ ಮತ್ತು die making, diploma in artificial intelligence ಮತ್ತು ಮಷಿನ್ ಲರ್ನಿಂಗ್ ಹಾಗೂ ಡಿಪ್ಲೊಮಾ ಇನ್ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ಕೋರ್ಸುಗಳಿದ್ದು, ಈ ಕೋರ್ಸುಗಳ ಪೈಕಿ ಡಿಪ್ಲೊಮಾ ಇನ್ ಟೂಲ್ ಮತ್ತು die making, diploma in artificial intelligence ಮತ್ತು ಮಷಿನ್ ಲರ್ನಿಂಗ್ ಕೋರ್ಸಿಗೆ ಈಗಾಗಲೇ ಸೀಟುಗಳು ಭರ್ತಿಯಾಗಿದೆ. ಡಿಪ್ಲೊಮಾ ಇನ್ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ವಿಭಾಗದಲ್ಲಿ ಇನ್ನೂ ಮೂವತ್ತು ಸೀಟುಗಳು ಲಭ್ಯವಿದೆ. ಮೂರು ಕೋರ್ಸುಗಳಲ್ಲಿ ಪ್ರತಿ ಕೋರ್ಸಿಗೆ ಅರವತ್ತು ವಿದ್ಯಾರ್ಥಿಗಳಂತೆ ಇದ್ದು, ಈ ಅರವತ್ತು ವಿದ್ಯಾರ್ಥಿಗಳ ಪೈಕಿ ಹದಿನೆಂಟು ವಿದ್ಯಾರ್ಥಿನಿಯರು ಒಳಗೊಂಡಿರುತ್ತಾರೆ. ಡಿಪ್ಲೊಮಾ ಇನ್ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ಕೋರ್ಸ್ ಇಂದು ಅತ್ಯುತ್ತಮವಾದ ಕೋರ್ಸ್ ಆಗಿದ್ದು, ಉದ್ಯೋಗದ ಅವಕಾಶಗಳು ಈ ಕೋರ್ಸಿಗೆ ಹೇರಳವಾಗಿ ಇದೆ. ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರು ಕೂಡಲೇ ಕಾಲೇಜಿಗೆ ಭೇಟಿ ನೀಡಿ ಡಿಪ್ಲೊಮಾ ಇನ್ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ವಿಭಾಗಕ್ಕೆ ಪ್ರವೇಶಾತಿಯನ್ನು ಪಡೆದುಕೊಳ್ಳುವಂತೆ ಕರೆ ನೀಡಿದರು. ಕಾಲೇಜಿನ ಕಚೇರಿ ಅಧಿಕಾರಿ ವಾಸುದೇವ ಎಂ ಮಿರಾಶಿ ಅವರು, ನಮ್ಮಲ್ಲಿ ಕಲಿತ ವಿದ್ಯಾರ್ಥಿಗಳಿಗೆ ಉದ್ಯೋಗದ ಭದ್ರತೆ ಇದೆ. ವಿಶೇಷವಾಗಿ ವಿದ್ಯಾರ್ಥಿನಿಯರು ಡಿಪ್ಲೊಮಾ ಇನ್ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ವಿಭಾಗಕ್ಕೆ ಪ್ರವೇಶವನ್ನು ಪಡೆದುಕೊಳ್ಳುವುದು ಅತಿ ಉಪಯುಕ್ತವಾಗಿದೆ. ಈ ಅವಕಾಶವನ್ನ ದಾಂಡೇಲಿಯ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರು ಸದ್ಬಳಕೆ ಮಾಡಿಕೊಳ್ಳುವಂತೆ ವಿನಂತಿಸಿದರು.
ಹತ್ತೊಂಬತ್ತು ನೂರ ತೊಂಬತ್ತೈದರಿಂದ ಎರಡು ಸಾವಿರದ ಇಪ್ಪತ್ತ್ಮೂರವರೆಗೂ ಜಿ ಟಿ ಟಿ ಸಿಯಲ್ಲಿ ಕೇವಲ ಒಂದೇ ಕೋರ್ಸ್ ಆಗಿತ್ತು, ಅದು tool and die making. So ಆ ವರ್ಷ ಸಾಕಷ್ಟು ವಿದ್ಯಾರ್ಥಿಗಳಿಗೆ ನಮ್ಮ ಜಿ ಟಿ ಟಿ ಸಿಯಲ್ಲಿ ತರಬೇತಿಗೆ ಸೀಟ್ ಸಿಗಲಿಲ್ಲ ಅಂತ ಹೇಳಿಬಿಟ್ಟು ಸಾಕಷ್ಟು ಜನ ಏನಾಯಿತು, ನಮ್ಮದು ಶಾಸಕರಾದ ದೇಶಪಾಂಡೆ ಸಾಹೇಬ್ರ ಕಡೆ ಹೋಗಿಬಿಟ್ಟು ಜಿ ಟಿ ಟಿ ಸಿಯಲ್ಲಿ ನಮಗೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಸೀಟುಗಳು ಬೇಕನ್ನೋ ಒಂದು ಕೋರಿಕೆ ಮೇರೆಗೆ ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಾವೇನು ಮಾಡಿದ್ವಿ, ಇನ್ನೂ ಎರಡು ಹೊಸದಾದ ಕೋರ್ಸ್ಗಳನ್ನ ಇಂಟ್ರೊಡ್ಯೂಸ್ ಮಾಡಿದ್ವಿ. ಅದು ಒಂದು Diploma in Artificial Intelligence and Machine Learning ಮತ್ತು Diploma in Electrical Electronics Engineering. But ಇಲ್ಲಿ ಪ್ರಾಬ್ಲಮ್ ಏನಾಗಿದೆ ಅಂತಂದರೆ, ಸಾಕಷ್ಟು ಜನಗಳು, ಎಸ್ಪೆಷಲಿ ದಾಂಡೇಲಿ ಜನಗಳು ಈ ಜಿ ಟಿ ಟಿ ಸಿ ಸದುಪಯೋಗ ಪಡ್ಕೋತಿಲ್ಲ. ಕಳೆದ ವರ್ಷ ನೋಡಿದಾಗ ನಮಗೆ ಕೇವಲ ಫ ಐದರಿಂದ ಹತ್ತು ಪರ್ಸೆಂಟ್ ಸೀಟುಗಳು ಮಾತ್ರ ಲೋಕಲ್ ಜನಗಳು ಪಡ್ಕೊಂಡಿರ್ತಾರೆ. ಈ ವರ್ಷ ನೋಡಿದ್ರೆ ಐದು ಪರ್ಸೆಂಟ್ ಸೀಟುಗಳು ಕೂಡ ನಮಗೆ ಲೋಕಲ್ ಅವ್ರು ಬಂದಿಲ್ಲ. ಸೊ ನಮಗೆ ತುಂಬ ಬೇಜಾರ ಸಂಗತಿ ಏನಂತಂದರೆ, ನಮ್ಮ ಶಾಸಕರು ಬೇರೆ ಭಾಗದ ಜನಗಳಿಗೆ ಪ್ರಾಮುಖ್ಯತೆ ಕೊಡೋ ಬದಲು ದಾಂಡೇಲಿ ಮಕ್ಕಳಿಗೆ ತುಂಬ ಭವಿಷ್ಯದಲ್ಲಿ ಒಂದು ಉಜ್ವಲ ಭವಿಷ್ಯ ಆಗಲಿ, ಅವರು ಜಿ ಟಿ ಸಿಯಿಂದ ಅವರು ಆರ್ಥಿಕದಿಂದ ಸಬಲಿ ಸಬಲರಾಗಲಿ ಅಂತ ಹೇಳಿಬಿಟ್ಟು ಉದ್ದೇಶದಿಂದ ಸ್ಥಾಪಿಸಿದ್ದಾರೆ. ಸೊ ನಮ್ಮದು ಪತ್ರಿಕಾ ಮಾಧ್ಯಮ ಮುಖಾಂತರ ತಿಳಿಸೋದೇನಂತಂದರೆ, ಈ ಭಾಗ ಜನಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪ್ರವೇಶಾತಿ ಪಡ್ಕೋಬೇಕು. ಸೊ ಈಗಾಗಲೇ ನಮ್ಮ ಪ್ರವೇಶಾತಿ ಪ್ರಾರಂಭವಾಗಿದ್ದು ಆ, ಮೇ ಐದನೇ ತಾರೀಕಿನಿಂದ ಹದಿನೈದವರೆಗೂ ಫಸ್ಟ್ ರೌಂಡಿನ ಆ, ಅರ್ಜಿ ಪ್ರಕ್ರಿಯೆ ಇತ್ತು. ಸೊ ಅದು ಇಪ್ಪತ್ತರವರೆಗೆ ಮುಗ್ದೋಗಿದೆ. ನಾವೇನು ಅಂದ್ಕೊಂಡಿದ್ವಿ, ಲಾಸ್ಟ್ ಇಯರ್ ಹೆಂಗೋ ಹೊಸ ಕೋರ್ಸ್ ತೊಗೊಂಡು ಬರೋದ್ರಿಂದ ಸಾಕಷ್ಟು ಜನಗಳು ಈ ಸರಿ ಬಂದು ಹೆಚ್ಚಿನ ಪ್ರಮಾಣದಲ್ಲಿ ಅರ್ಜಿಗಳು ಸ್ವೀಕಾರ ಆಗ್ತದೆ ಅಂತ ನಾವು ಎಕ್ಸ್ಪೆಕ್ಟೇಷನ್ ಇಟ್ಟಿದ್ವಿ. ಬಟ್ ಆದರೂ ಸೇಮ್ ಎಲ್ಲ ಜನಗಳು ಟೂಲ್ ಆ್ಯಂಡ್ ಡೈ ಮೇಕಿಂಗ್ ಇನ್ನೂ ಅದ್ರ ಬಗ್ಗೆನೇ ಪ್ರಾಮುಖ್ಯತೆ ವಹಿಸ್ತಾ ಇದ್ದಾರೆ. ನಾವು ಎಷ್ಟೋ ಜನಗಳಿಗೆ ಹೇಳ್ತಾ ಇದ್ದೀವಿ, ಅದೇ ಥರ ಸಿಮಿಲರ್ ಕೋರ್ಸ್ಗಳು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದೆ, ಆ, ಅದೇ ಥರ ನಮ್ಮದು ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ಸು ಇದೆ. ಅದರದ್ದೇ ಆದಂಥ ಡೊಮೇನ್ಗಳಲ್ಲಿ ಅವು ಪ್ರಾಮುಖ್ಯತೆ ವಹಿಸ್ತವೆ ಅಂತ ನಾವು ಎಷ್ಟೇ ಜನಗಳಿಗೆ ಮನವರಿಕೆ ಮಾಡಿಕೊಂಡ್ರು, ಆರ್ಟಿಫಿಷಿಯಲ್ಗೆ ಒಂದು ಡಿಮಾಂಡ್ ಬರ್ತಾ ಇದೆ. ಬಟ್ ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ಸ್ಗೆ ಜನಗಳು ತುಂಬ ನಾವೇನಂತೀವಿ, ಒಂಥರ ನಿರ್ಲಕ್ಷ್ಯನೇ ತೋರಿಸ್ತಾ ಇದ್ದಾರೆ. ಅದು ಯಾಕೆ ಅಂತ ನಮಗೆ ಅರ್ಥ ಆಗ್ತಿಲ್ಲ. ಯಾಕಂದರೆ ಈ ಮೂರು ಅದರದ್ದೇ ಆದಂಥ ದಾರಿಗಳಲ್ಲಿ ಪ್ರಾಮುಖ್ಯತೆ ವಹಿಸ್ತವೆ. ಟೂಲ್ ಆ್ಯಂಡ್ ಡೈ ಮೇಕಿಂಗ್ ಬಂದುಬಿಟ್ಟು ಮೆಕ್ಯಾನಿಕಲ್ ಫೀಲ್ಡಲ್ಲಿ ಪ್ರಾಮುಖ್ಯತೆ ವಹಿಸ್ತದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮಷಿನ್ ಲರ್ನಿಂಗ್ ಬಂದುಬಿಟ್ಟು ಕಂಪ್ಯೂಟರ್ ಸೈನ್ಸಲ್ಲಿ ಪ್ರಾಮುಖ್ಯತೆ ವಹಿಸ್ತದೆ. ಎಲೆಕ್ಟ್ರಾನಿಕ್, ಎಲೆಕ್ಟ್ರಿಕಲ್, ಎಲೆಕ್ಟ್ರಾನಿಕ್ಸ್ ಅಂದ್ಕೂಡಲೇ ಅದು ಅದರದ್ದೇ ಆದಂಥ ಒಂದು ಪರ್ಟಿಕ್ಯುಲರ್ ಡೊಮೇನಲ್ಲಿ ಅದರಲ್ಲಿ ನಾವು ಕೆಲಸ ಕೊಡಿಸುವಂಥ ವ್ಯವಸ್ಥೆ ಆಗ್ತದೆ. ಸೊ ಹೀಗಾಗಿ ಜನಗಳು ಸಾಕಷ್ಟು ಜನ ಏನು ಮಾಡ್ತಾ ಇದ್ದಾರೆ, ನಮ್ಮ ಡಿಪ್ಲೊಮಾ ಕೋರ್ಸ್ ತೊಗೊಂಡ್ಬಿಟ್ಟು I T I comparison ಮಾಡೋದು ಗಮನಕ್ಕೂ ಬರ್ತಾ ಇದೆ. ಸೊ ನಮ್ಮಲ್ಲಿ ತರಬೇತಿ ಪಡೆದಂಥ ವಿದ್ಯಾರ್ಥಿಗಳು ಕಂಪ್ನಿಯಲ್ಲಿ ಒಂದು ಇನ್ಚಾರ್ಜ್ ಲೆವೆಲಿಗೆ ಹೋಗ್ತಾರೆ, ಮೇಂಟೆನೆನ್ಸ್ ಲೆವೆಲಿಗೆ ಹೋಗ್ತಾರೆ, ಜೂನಿಯರ್ ಇಂಜಿನಿಯರ್ ಲೆವೆಲಿಗೆ ಹೋಗ್ತಾರೆ. ಸೊ ಇವ್ರು ಯಾರೂ ಒಂದು ಲೈನ್ಮ್ಯಾನ್ ಹುದ್ದೆಗೆ ಅಥವಾ ಕರೆಂಟ್ ತೆಗೆಯುವಂಥ ಹುದ್ದೆಗೆ ಯಾರೂ ಹೋಗೋದಿಲ್ಲ. ಸೊ ಇದೊಂದು ನಾವು ಸರ್ವೆ ಮಾಡಿದಾಗ ನಮ್ಮ ಗಮನಕ್ಕೆ ಬಂದಿರೋಂಥ ಒಂದು ವಿಷಯ. ಸೊ ಪತ್ರಿಕಾ ಮಾಧ್ಯಮದ ಹೇಳೋದಷ್ಟೇ, ಇಲ್ಲಿ ಯಾವುದೇ ಕೋರ್ಸ್ ಪಡ್ಕೊಂಡ್ರು ಮೂರು ವರ್ಷ ಮುಗಿದ ನಂತರ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ನಾವು ಪ್ಲೇಸ್ಮೆಂಟ್ ಕೊಡುವಂಥ ಜವಾಬ್ದಾರಿ ನಮ್ಮದಾಗಿರ್ತದೆ. ಸೊ ಹೀಗಾಗಿ ಈ ಭಾಗದ ಅತಿ ಹೆಚ್ಚು ಜನಗಳು ಬಂದುಬಿಟ್ಟು ಇಲ್ಲಿನ ಪ್ರವೇಶತೆ ಪಡ್ಕೋಬೇಕು. ಸೊ ಈಗಾಗಲೇ ಟೂಲ್ ಆ್ಯಂಡ್ ಡೈ ಮೇಕಿಂಗ್ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮಷಿನ್ ಲರ್ನಿಂಗಲ್ಲಿ ಅರವತ್ತು ಸೀಟುಗಳು ಸಂಪೂರ್ಣ ಭರ್ತಿಯಾಗಿದ್ದಾವೆ. ಇನ್ನು ಉಳಿದಿರೋ ಕೆಲವೇ ಮೂವತ್ತು ಸೀಟುಗಳು ಅದು ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ಸಲ್ಲಿ ಇದೆ. ಸೊ ಆ ಮೂವತ್ತು ಸೀಟು ಮೊದಲನೇ ಬಂದವರಿಗೆ ಮೊದಲನೇ ಆದ್ಯತೆ ಮೇರೆಗೆ ನಾವು ಸೀಟನ್ನ ಹಂಚಿಕೆ ಮಾಡ್ತಾ ಇದ್ದೀವಿ. ಅದು ಕೊನೆಯ ದಿನಾಂಕ ಈ ತಿಂಗಳ, ಅಂದರೆ ಮೇ ಮೂವತ್ತು ಲಾಸ್ಟ್ ಆಗಿರ್ತದೆ. ಸೊ ನಮ್ಮ ಉದ್ದೇಶ ಇಷ್ಟೇ, ದಾಂಡೇಲಿ ಜನಗಳು ಇದ್ರದ್ದು ತುಂಬ ಪ್ರಯೋಜನ ಪಡ್ಕೋಬೇಕು.
Canara plus news, ದಾಂಡೇಲಿ.